ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವ ಹಿಡನ್ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಒಂದು ಆಪ್ಷನ್ ಬಗ್ಗೆ ಈಗಲೂ ಗೊತ್ತಿರೋದಿಲ್ಲ. ಏನಂದ್ರೆ ನೋಡ್ಬೋದು, ನೀವು ಬೇರೆಯವ್ರಿಗೆ Call ಮಾಡಿದ್ರು ಕೂಡ ಅಷ್ಟೇ, ಬೇರೆಯವ್ರು ನಿಮಗೆ Call ಮಾಡಿದ್ರೆ ಒಂದು ನಾರ್ಮಲ್ ಆಗಿ ಅಂದ್ರೆ ಕಾಲರ್ ಸ್ಕ್ರೀನ್ ಕೂಡ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ಫೋಟೋ ಇರೋದಿಲ್ಲ, ಏನೂ ಕೂಡ ಇರೋದಿಲ್ಲ, ಒಂದು ಡಿಫಾಲ್ಟ್ ಆಗಿ ಕೂಡ ಇರುತ್ತೆ. ಆದ್ರೆ ನಾನೀಗ ಹೇಳ್ಕೊಡೋ ಟ್ರಿಕ್ ಇಂದ ನೀವೊಂದು ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ಗೆ ಅವರೊಂದು ಫೋಟೋವನ್ನ ತುಂಬಾ ಸೆಟ್ ಕೂಡ ಮಾಡ್ಬೋದು. ಮತ್ತೆ ಅವರು Call ಮಾಡಿದ್ರು ಅಂದ್ರೆ ಒಂದು ಸಖತ್ತಾಗಿ ಕೂಡ ಕಾಣುವಂಥದ್ದು, ಒಂದು ಪ್ರೊಫೆಷನಲ್ ಕೂಡ ಕಾಣುವಂಥದ್ದು. ಮತ್ತೆ ಬೇರೆಯವ್ರು ನೋಡಿದ್ರು ಅಂದ್ರೆ ಯಾವ ತರ ಸೆಟ್ ಮಾಡಿದೆ ಅಂತ ಪಕ್ಕಾ ಕೇಳ ಕೇಳ್ತಾರೆ. ಪ್ರತಿಯೊಂದು ಫೋನಲ್ಲಿ ಕೂಡ ಈ ಒಂದು ಹಿಡನ್ ಸೆಟ್ಟಿಂಗ್ ಇದ್ದೇ ಇರುತ್ತೆ, ಆದ್ರೆ ಯಾರು ಕೂಡ ಅದನ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಯಾವ ತರ ನಿಮ್ಮ ಫೋನಲ್ಲಿ ಕಾಂಟ್ಯಾಕ್ಟ್ಸ್ ಗಳಿಗೆ ಫೋಟೋವನ್ನ ಸೆಟ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಏನ್ ಯೋಚನೆ ಮಾಡ್ತಿದ್ದೀರಾ ಗುರು? ಇದೇ ರೀತಿಯ ಟೆಕ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಫ್ರೀಯಾಗಿ ನೋಡ್ಬೇಕು ಅಂದ್ರೆ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಅದಾದ್ಮೇಲೆ ವಿಡಿಯೋದ ಕೆಳಗಡೆ ಒಂದು ಕಾಮೆಂಟ್ ಅನ್ನ ಕೂಡ ಮಾಡಿ, ಮತ್ತೆ ಹಾಗೆ ಸ್ವೈಪ್ ಮಾಡಿ ಹೈಪ್ ಅಂತ ಕಾಣ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಹೈಪ್ ಮಾಡಿ. ನಿಮ್ ಕಡೆಯಿಂದ ಈ ವಿಡಿಯೋ ಇನ್ನೂ ತುಂಬಾ ಜನಕ್ಕೆ ರೆಕಮೆಂಡ್ ಕೂಡ ಆಗುತ್ತೆ, ಸ್ವಲ್ಪ ಜನಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಪ್ರತಿಯೊಬ್ಬರು ಹೈಪ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು. ನೀವು ನಿಮ್ಮ ಫೋನ್ ಅಲ್ಲಿ ಗೂಗಲ್ ಡೈಲರ್ ನ ಯೂಸ್ ಮಾಡ್ತೀರಾ ಅಂದ್ರೆ ಈ ಒಂದು ಹಳೆ ವರ್ಷನ್ ಅಲ್ಲಿ ಯಾವುದೇ ಕಾರಣಕ್ಕೂ ನೀವು ಫೋಟೋವನ್ನ ಸೆಟ್ ಮಾಡ್ಕೊಳಕ್ಕಾಗೋದಿಲ್ಲ. ಅದೇ ನೀವು ಗೂಗಲ್ ಡೈಲರ್ ನ ಅಪ್ಡೇಟ್ ಮಾಡಿದ್ರೆ ಅಂದ್ರೆ ಕೆಲವು ಫೀಚರ್ಸ್ ಗಳು ಚೇಂಜ್ ಕೂಡ ಆಗುತ್ತೆ. ಅದ್ರ ಬಗ್ಗೆ ನಾನು ವಿಡಿಯೋನ ಕೂಡ ಮಾಡಿದೆ, ಆ ಒಂದು ವಿಡಿಯೋನ ನೋಡಿಲ್ಲ ಅಂದ್ರೆ ಇಲ್ಲಿ ಮೇಲ್ಗಡೆ I button ಅಲ್ಲಿ ಹಾಕಿರ್ತೀನಿ, ಅದನ್ನ ಕೂಡ ಒಂದ್ಸಲಿ ಚೆಕ್ ಮಾಡಿ. ಬೇರೆಯವರ ಫೋನ್ ಬರ್ಬೇಕಾದ್ರೆ ಫೋಟೋ ಡಿಸ್ಪ್ಲೇ ಆಗ್ಬೇಕು ಅಂದ್ರೆ ನೀವು ಗೂಗಲ್ ಡೈಲರ್ ನ ಅಪ್ಡೇಟ್ ಮಾಡ್ಕೊಬೇಕಾಗುತ್ತೆ. ನೀವು ಗೂಗಲ್ ಡೈಲರ್ ನ ಯೂಸ್ ಮಾಡ್ತಿಲ್ಲ, ಒಂದು ನಾರ್ಮಲ್ ಡೈಲರ್ ಫೋನ್ ಅಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ನೀವು ಈಸಿಗೆ ನಿಮ್ಮ ಒಂದು ಫೋಟೋ ಆಗಿರ್ಬೋದು ಇಲ್ಲ ಬೇರೆಯವರ ಒಂದು ಫೋಟೋವನ್ನ ಒಂದು ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ಗೆ ಸೆಟ್ ಕೂಡ ಮಾಡ್ಕೋಬಹುದು. ಹೇಗೆ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ನೀವು ಏನ್ ಮಾಡಕ್ಕೆ ಡೈರೆಕ್ಟ್ ಆಗಿ ನಿಮ್ಮ ಫೋನ್ ಡೈಲರ್ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೈಡ್ ಅಲ್ಲಿ ತ್ರೀ ಡಾಟ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೆಟ್ಟಿಂಗ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಇಲ್ಲಿ ನೋಡ್ಬೋದು ಕಾಲ್ ಬ್ಯಾಕ್ ಗ್ರೌಂಡ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ಯಾವುದೇ ಕಾಲ್ ಬಂದ್ರು ಕೂಡ ಒಂದು ಡಿಫಾಲ್ಟ್ ಆಗಿ ಚೆನ್ನಾಗಿರೋ ಹೋಮ್ ಸ್ಕ್ರೀನ್ ಕೂಡ ನೀವು ತುಂಬಾ ಈಸಿ ಸೆಟ್ ಕೂಡ ಮಾಡ್ಕೊಬಹುದು. ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ಯಾವ ತರ ಸೆಟ್ ಮಾಡೋ ತಿಳಿಸ್ಕೊಡ್ತೀನಿ, ಲಾಸ್ಟ್ ತನಕ ನೋಡಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಬ್ಯಾಕ್ ಗ್ರೌಂಡ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫೋನ್ ಇಂದ ನಿಮ್ಗೆ ಇಷ್ಟ ಆಗಿರೋ ಒಂದು ಬ್ಯಾಕ್ ಗ್ರೌಂಡ್ ನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಂದ್ರೆ ಕಸ್ಟಮ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಬೇರೆದು ಇಲ್ಲಿ ಡಿಫಾಲ್ಟ್ ಆಗಿ ಸೆಟ್ ಆಗಿತ್ತು ಅಂದ್ರೆ ಡೆಲಿಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ಅದನ್ನ ಡೆಲಿಟ್ ಮಾಡಿ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ, ಮತ್ತೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದಿರ ಅಂದ್ರೆ ಗ್ಯಾಲರಿ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಗ್ಯಾಲರಿಯಲ್ಲಿ ಯಾವ್ದಾದ್ರು ಒಂದು ಚೆನ್ನಾಗಿರೋ ಫೋಟೋ ಇತ್ತು ಅಂದ್ರೆ ಅದನ್ನ ನೀವು ತುಂಬಾ ಈಸಿಗೆ ಹೋಮ್ ಸ್ಕ್ರೀನ್ಗೆ ಸೆಟ್ ಕೂಡ ಮಾಡ್ಕೊಬಹುದು. ಈಗ ನಾನು ಎಕ್ಸಾಂಪಲ್ ನನ್ನ ಫೋಟೋವನ್ನ ಸೆಲೆಕ್ಟ್ ಕೂಡ ಮಾಡ್ಕೊಂಡಿದ್ದೆ. ನೋಡ್ಬೋದು, ನನ್ನ ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದಂಗೆ ಈಗ ಯಾರೇ Call ಮಾಡಿದ್ರು ಕೂಡ ಈ ಒಂದು ವಾಲ್ಪೇಪರ್ ಡಿಸ್ಪ್ಲೇ ಕೂಡ ಆಗುವಂಥದ್ದು. ಸಿಂಪಲ್ ಆಗಿ ನೋಡ್ಬೋದು ಕೆಳಗಡೆ ಸೆಟ್ ಆಸ್ ಕಾಲ್ ಬ್ಯಾಕ್ ಗ್ರೌಂಡ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕಾಲ್ ಬ್ಯಾಕ್ ಗ್ರೌಂಡ್ ಅಪ್ಲೋಡ್ ಅಂತ ಕೂಡ ಬಂತು. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಈಗ ನಿಮ್ಗೆ ಯಾರೇ Call ಮಾಡಿದ್ರು ಕೂಡ ಡೈರೆಕ್ಟ್ ಆಗಿ ನಿಮ್ಮ ಒಂದು ಫೋಟೋ ಕೂಡ ಬರುವಂತದ್ದು. ಅದಾದ್ಮೇಲೆ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ಗಳಿಗೆ ಅವ್ರದೇ ಆದ ಫೋಟೋನ ಸೆಟ್ ಮಾಡ್ಬೇಕು ಅಂದ್ರೆ ಹಾಗೆ ಬ್ಯಾಕ್ ಬನ್ನಿ, ಮತ್ತೆ ಇನ್ನೊಂದು ಸೆಟ್ಟಿಂಗ್ ಅನ್ನ ಕೂಡ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಕೆಳಗಡೆ ಕಾಲರ್ ಇನ್ಫಾರ್ಮೇಶನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ಪ್ರೊಫೈಲ್ ಪಿಕ್ಚರ್ ಸೈಜ್ ಅಂತ ಕಾಣುತ್ತಲ್ಲ, ಅವರ ಒಂದು ಪಿಕ್ಚರ್ ದೊಡ್ಡದಾಗಿ ಕಾಣ್ಬೇಕಾ ಸಣ್ಣದಾಗಿ ಕಾಣ್ಬೇಕಾ ಇಲ್ಲೇ ಸೆಟ್ಟಿಂಗ್ ಕೂಡ ಇರುತ್ತೆ. ನಿಮ್ಗೆ ಯಾವ ತರ ಅಡ್ಜಸ್ಟ್ಮೆಂಟ್ ಬೇಕೋ ಆ ತರ ತುಂಬಾ ಈಸಿಗೆ ಮಾಡ್ಕೊಬೋದು. ಲಾರ್ಜ್ ಇದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಲಾರ್ಜ್ ಮತ್ತೆ ಸ್ಮಾಲ್ ಎರಡು ಆಪ್ಷನ್ ಕೂಡ ಇರುತ್ತೆ. ನಿಮ್ಗೆ ಯಾವ ತರ ಬೇಕೋ ಆ ತರ ತುಂಬಾ ಈಸಿಗೆ ಸೆಟ್ ಮಾಡ್ಕೊಬಹುದು. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಇನ್ನ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ಗೆ ಫೋಟೋವನ್ನ ಸೆಟ್ ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಬಹುದು ತುಂಬಾ ಕಾಂಟ್ಯಾಕ್ಟ್ ಗಳು ಕೂಡ ಕಾಣುವಂತದ್ದು. ಅದಾದ್ಮೇಲೆ ನೀವು ಯಾವ ಕಾಂಟ್ಯಾಕ್ಟ್ ಗೆ ವಾಲ್ ಪೇಪರ್ ನ ಸೆಟ್ ಮಾಡಬೇಕು, ಸಿಂಪಲ್ ಆಗಿ ಕಾಂಟ್ಯಾಕ್ಟ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, I button ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಬಹುದು ಇಲ್ಲಿ ಎಡಿಟ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ನೋಡಬಹುದು ಕ್ರಿಯೇಟ್ ಪ್ರೊಫೈಲ್ ಕಾರ್ಡ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಬಹುದು ಗ್ಯಾಲರಿ ಅಂತ ಒಂದು ಆಪ್ಷನ್ ಕೂಡ ಕಾಣ್ತದೆ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಗ್ಯಾಲರಿಯಲ್ಲಿರುವ ಅವರ ಒಂದು ಫೋಟೋವನ್ನ ಸೆಲೆಕ್ಟ್ ಕೂಡ ಮಾಡ್ಕೊಬಹುದು. ನಾನು ನಿಮಗೆ ತೋರ್ಸಕ್ಕೋಸ್ಕರ ಎಕ್ಸಾಂಪಲ್ ಗೆ ಒಂದು ಫೋಟೋವನ್ನ ಕೂಡ ಸೆಲೆಕ್ಟ್ ಮಾಡ್ಕೊಡಿದ್ದೀನಿ, ಹನುಮಂತನ ಫೋಟೋವನ್ನ ಸೆಲೆಕ್ಟ್ ಕೂಡ ಮಾಡಿದ್ದೀನಿ. ಅದಾದ್ಮೇಲೆ ಯಾವ ತರ ಬೇಕು ಆ ರೀತಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದ್ರೆ ನಿಮಗೆ ಕಾಲ್ ಮಾಡಿದಾಗ ಯಾವ ತರ ಒಂದು ವಾಲ್ ಪೇಪರ್ ಕಾಣ್ಬೇಕು ನೋಡ್ಬೋದು, ಈ ರೀತಿಗೆ ಅಡ್ಜಸ್ಟ್ ಕೂಡ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ನೋಡ್ಬೋದು ಸಿಂಪಲ್ ಗೆ ಟೆಕ್ಸ್ಟ್ ಏನಾದ್ರು ಆಡ್ ಮಾಡ್ತೀರಾ ಅಂದ್ರೆ ಕೆಳಗಡೆ ಟೆಕ್ಸ್ಟ್ ಕೂಡ ಇರುವಂತದ್ದು, ಎಫೆಕ್ಟ್ ಆಡ್ ಮಾಡ್ತೀರಾ ಅಂದ್ರೆ ಎಫೆಕ್ಟ್ ಕೂಡ ಇರುವಂತದ್ದು. ಬೇಡ ನಾರ್ಮಲ್ ಆಗಿ ಇರಲಿ ಅಂದ್ರೆ ಸಿಂಪಲ್ ಆಗಿ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ಒಂದು ಫೋಟೋ ಇಲ್ಲಿ ಅಪ್ಲೈ ಕೂಡ ಆಗುತ್ತೆ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಸೇವ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಸೇವ್ ಮೇಲೆ ಕ್ಲಿಕ್ ಮಾಡ್ತಿದಂಗೆ ಈಗ ಈ ಒಂದು ಕಾಂಟ್ಯಾಕ್ಟ್ ನಿಮ್ಗೆ Call ಮಾಡಿದ್ರಂದ್ರೆ ಅವರ ಫೋಟೋ ಡಿಸ್ಪ್ಲೇ ಕೂಡ ಆಗುವಂತದ್ದು, ಸಖತ್ ಕಾಣುತ್ತೆ ಗುರು. ಅದಾದ್ಮೇಲೆ ಅದೇ ರೀತಿಗೆ ಬೇರೆ ಬೇರೆ ಒಂದು ಕಾಂಟ್ಯಾಕ್ಟ್ ಗಳಿಗೆ ನೀವು ವಾಲ್ಪೇಪರ್ನ ಸೆಟ್ ಮಾಡ್ತಾರೆ ಅಂದ್ರೆ ಸಿಂಪಲ್ ಆಗಿ ಕಾಂಟ್ಯಾಕ್ಟ್ ನ ಸೆಲೆಕ್ಟ್ ಮಾಡಿ I button ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ರಿಯೇಟ್ ಪ್ರೊಫೈಲ್ ಕಾರ್ಡ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗಿನ ತೋರಿಸಿಲ್ಲ ಸೇಮ್ ಪ್ರೊಸೆಸ್ ನ ಫಾಲೋ ಮಾಡಿದೆ ಅಂದ್ರೆ ಇನ್ಸ್ಟಂಟ್ ಗೆ ಫೋಟೋ ಅಲ್ಲಿ ಅಪ್ಲೈ ಕೂಡ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇನ್ ಕೇಸ್ ಈ ಒಂದು ಆಪ್ಷನ್ ನಿಮ್ಮ ಫೋನ್ ಇರ್ಲಿಲ್ಲ ಅಂದ್ರೆ, ನಿಮ್ಮ ಫೋನ್ ತುಂಬಾ ಹಳೇದಿತ್ತು ಅಂದ್ರೆ don't worry, ಅದಕ್ಕೂ ಕೂಡ ಒಂದು ವಿಡಿಯೋ ಕೂಡ ಮಾಡ್ತೀನಿ. ಕಾಮೆಂಟ್ ಅಲ್ಲಿ ಜಸ್ಟ್ ಎಸ್ ಅಂತ ಕಮೆಂಟ್ ಮಾಡಿ, ಹಳೆ ಒಂದು ಫೋನ್ಗಳಲ್ಲಿ ಯಾವ ತರ ಇನ್ಕಮಿಂಗ್ ಕಾಲ್ಸ್ ಗಳಿಗೆ ಫೋಟೋನ ಸೆಟ್ ಮಾಡೋದು ಅಂತ ವಿಡಿಯೋ ಮಾಡ್ತೀನಿ. ಈಗ ಬರ್ತಿರೋ ಪ್ರತಿಯೊಂದು ಫೋನ್ ಅಲ್ಲಿ ಕೂಡ ಈ ಒಂದು ಸೆಟ್ಟಿಂಗ್ ಅನ್ನ ಕೊಟ್ಟಿರ್ತಾರೆ, ನೀವು ಅದನ್ನ ತುಂಬಾ ಈಸಿ ಯೂಸ್ ಮಾಡ್ಕೊಬಹುದು. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೊಂದು ವಿಡಿಯೋನ ಶೇರ್ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಮತ್ತೆ ನಿಮ್ಗೆ ಒಂದು thanks ಅನ್ನ ಹೇಳಿ ಹೇಳ್ತಾರೆ, ದಯವಿಟ್ಟು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thanks for watching.